ಆಲದ ಮರ ಮೈಸೂರಿನ ಬಸ್ ಸ್ಟ್ಯಾಂಡಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಆಲದಮರ ಟಿ ನರಸೀಪುರ ರಸ್ತೆ ಚಿಕ್ಕಹಳ್ಳಿ ಹತ್ತಿರ ಇದೆ. ಸುಮಾರು ನಾನ್ನೂರು ವರ್ಷಗಳ ಹಳೆಯ ಮರ. ಆಲದ ಮರವನ್ನು ಭಾರತದ ರಾಷ್ಟ್ರೀಯ ಮರವನ್ನಾಗಿ ಘೋಷಿಸಲಾಗಿದೆ. ಇದರ ವೈಜ್ಞಾನಿಕ ಹೆಸರು ಫಿಕಸ್ ಬೆಂಗಾಲೆನ್ಸಿಸ್ ಮೊರಾಸಿಸ್. ಈ ಮರದ ವಿಶೇಷತೆ ಏನೆಂದರೆ ಅದರ ಕೊಂಬೆಗಳು ಹರಡಿಕೊಂಡು ತಾವೇ ಹೊಸ ಬೇರುಗಳನ್ನು ಬಿಟ್ಟು ಹೊಸ ಮರಗಳಾಗುತ್ತವೆ. ಹಾಗಾಗಿ ಇದು ಅಪಾರ ವ್ಯಾಪ್ತಿಯನ್ನು ಹೊಂದಿದ್ದು ನಾಶವಾಗದ ವೃಕ್ಷವೆನಿಸಿಕೊಂಡಿದೆ. ಇದು ಹೊಸ ಬೇರು ಕೊಂಬೆಗಳಿಂದ ಬೆಳೆಯುತ್ತಾ ಹೋಗುತ್ತದೆ. ಈಗಲೂ ಆಲದ ಮರವು ಗ್ರಾಮ ಜೀವನದ ಕೇಂದ್ರ ಪ್ರದೇಶವಾಗಿದೆ. ಈಗಲೂ ನಮ್ಮ ಹಳ್ಳಿಯ ಪಂಚಾಯಿತಿಯು ಮರದ ಕೆಳಗೆ ನಡೆಯುವುದನ್ನು ನಾವು ನೋಡಬಹುದು. ಹಿಂದೂ ಧರ್ಮದ ಅನುಸಾರ ಅತ್ಯಂತ ಪೂಜನೀಯ ಹಾಗೂ ಶ್ರೇಷ್ಠ ಮರಗಳಲ್ಲಿ ಆಲದ ಮರವು ಒಂದು. ಇದು ಶತಮಾನಗಳ ಕಾಲ ಬೆಳೆಯುವ ಮರ. ಆದ್ದರಿಂದ ಇದನ್ನು ಬ್ರಹ್ಮ ಮರವೆಂದು ಕರೆಯುತ್ತಾರೆ. ಈ ಮರವು ಜನಗಳಿಗೆ ಆಶ್ರಯವನ್ನು ನೀಡುತ್ತದೆ. ಈಗಲೂ ಜನಗಳು ಮರದ ಕೆಳಗೆ ವಾಸಿಸುವುದನ್ನು ನಾವು ನೋಡಬಹುದು. ಈ ಮರದ ಕೆಳಗೆ ಸ್ವಚ್ಛ ಗಾಳಿ, ನೆರಳು, ಮರದಲ್ಲಿ ದೇವತೆಗಳು, ಯಕ್ಷ ಕಿನ್ನರರು ವಾಸ ಮಾಡುತ್ತಾರೆ ಎಂದು ಜನ ನಂಬುತ್ತಾರೆ. ಆಲದ ಮರದಲ್ಲಿ ಶಿವ ಮತ್ತು ವಿಷ್ಣುವಿನ ಪ್ರಭಾವ ಮತ್ತು ಶಕ್ತಿ ಇದೆ ಎಂದು ಜನ ನಂಬಿದ್ದಾರೆ. ಆಯುರ್ವೇದಿಕ ಔಷಧಿಗಳಲ್ಲಿ ಆಲದ ಮರದ ಪ್ರತಿಯೊಂದು ಭಾಗವು ಉಪಯೋಗವಾಗುತ್ತದೆ. ಮರದ ತೊಗಟೆಯಿಂದ ಚರ್ಮ ರೋಗದ ಕಾಯಿಲೆಗಳಿಗೆ ಔಷಧಿಯನ್ನು ಮಾಡುತ್ತಾರೆ ಮತ್ತು ಅದರ ಬೇರು, ಬಿಳಲು ಬೇರುಗಳಿಂದ ತಲೆ ಕೂದಲನ್ನು ಉದುರುವುದನ್ನು ತಪ್ಪಿಸಲು ಆಯುರ್ವೇದಿಕ ಔಷಧಿಯಾಗಿ ಮಾ ತಯಾರು ಮಾಡುತ್ತಾರೆ. ಈ ಮರದ ಎಲೆ ಮತ್ತು ಇದರ ಹಣ್ಣಿನಿಂದ ಅನೇಕ ವಿಧವಾದ ಆಯುರ್ವೇದಿಕ ಔಷಧಿಗಳನ್ನು ಮಾಡುತ್ತಾರೆ.
ಇಂಥ ಒಂದು ಆಲದ ಮರ ನಮ್ಮ ಮೈಸೂರಿನ ಪಾರಂಪರಿಕ ಮರವಾಗಿದೆ. ಇದು ಒಂದು ಹೆರಿಟೇಜ್ ಟ್ರೀ. ಇಂತಹ ಅರಮನೆ ನಗರ ಮೈಸೂರಿನಲ್ಲಿ ಅನೇಕ ಪಾರಂಪರಿಕ ಕಟ್ಟಡಗಳು, ಪಾರಂಪರಿಕ ಆಚರಣೆಗಳು, ಪಾರಂಪರಿಕ ಟಾಂಗಾ ಗಾಡಿಗಳು, ಇದರ ಮಧ್ಯೆ ಪಾರಂಪರಿಕ ವೃಕ್ಷವಿರುವುದು ನಮ್ಮ ಮೈಸೂರಿನ ಜನತೆಗೆ ಒಂದು ಹೆಮ್ಮೆಯ ವಿಚಾರ. ಬನ್ನಿ, ಕಾಡನ್ನು ಬೆಳೆಸಿ ಪರಿಸರ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನೂರಾರು ವರ್ಷಗಳಿಂದ ನೆಟ್ಟಿ ಬೆಳೆಸಿದ ಆ ಮಹಾತ್ಮ ಯಾರಿರಬಹುದು, ಯಾರಿಗೂ ಗೊತ್ತಿಲ್ಲ. ಆದರೆ ಪ್ರಕೃತಿ ವಿಸ್ಮಯ.